Hello friends, welcome back to my channel. ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ದೀರಾ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಹಾಗೆ ಒಂದು ಲೈಕ್ ಮಾಡಿ, ಒಂದು ಲೈಕ್ ಮಾಡಿ. ಸಂ ಸಂಚಿಕೆ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇಲ್ಲಿ ಅಜಿತ್ ಅಜಿತ್ ಮಾತಾಡ್ತಾ ಇರ್ತಾನೆ. ಹಾಗೆ ಅವಳು ಭೂಮಿ ಇಡೀ ದಿನ ಮನೇಲಿ ಇದೆಯಲ್ಲ, ಯಾರು ನಿನಗೆ ಏನೂ ಅಂದಿಲ್ವಾ, ಯಾರು ಬೈದಿಲ್ವಾ ಅಂತ ಹೇಳಿ ಇಲ್ಲಿ ಅಜಿತ್ ವಿಚಾರಿಸ್ಕೊಳ್ತಾ ಇರಬೇಕಾದ್ರೆ, ಇಲ್ಲ ಸಾಹೇಬ್ರೆ ಯಾರು ಏನೂ ಅಂದಿಲ್ಲ ಅಂತ ಹೇಳಿಬಿಟ್ಟು ಸಾಹೇಬ್ರ ಹತ್ರ ಇವಳು ಭೂಮಿ ಹೇಳ್ತಾ ಇರ್ತಾಳೆ. ಸರಿ ಸರಿ, ನನಗೆ ಟೈಮ್ ಆಗ್ತಾಯಿದೆ, ಮನೆಗೆ ಗೆಸ್ಟ್ ಬರ್ತಾ ಇದ್ದಾರೆ ಅಂತ ಹೇಳಿ ನಾನು ತುಂಬ ಚೆನ್ನಾಗಿ ರೆಡಿ ಆಗಬೇಕು ಅಂತ ಹೇಳಿ ಅತ್ತೆ ಹೇಳಿದ್ದಾರೆ, ನಾನಿವಾಗ ಟೈಮ್ ಇಲ್ಲ ರೆಡಿ ಆಗಬೇಕು ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾರೆ. ಆಗ ಏನಾಗ್ತಾಯಿದೆ ಇಲ್ಲಿ, ಅಲ್ಲ ಇಡೀ ದಿನ ಇವಳು ಮನೆಯಲ್ಲೇ ಇದ್ರೂ ಕೂಡ ಯಾರೂ ಅವಳು ಇವಳಿಗೆ ಏನೂ ಅಂದಿಲ್ವ ಅಂತಂದರೆ ಅಂತಂದರೆ ಏನರ್ಥ, ಮನೆಯವರೆಲ್ಲರೂ ಕೂಡ ಇವಳನ್ನ ಸೊಸೆ ಅಂತ ಹೇಳಿ ಒಪ್ಕೊಂಡ್ಬಿಟ್ರಾ? ಬೇಡಪ್ಪ ಬೇಡ, ಹಾಗೆಲ್ಲ ಆಗೋದು ಬೇಡ ದೇವರೇ, ಇವಳು ಹಾಗೆಲ್ಲ ಆಗೋದು ಬೇಡವೇ ಬೇಡ ದೇವರೇ, ಇವಳು ನಮ್ಮ ಮನೆ ಸೊಸೆ ಅಲ್ಲ, ಒಂದು ವರ್ಷಕ್ಕೆ ಮಾತ್ರ ನಾನು ಇವಳನ್ನು ಕರ್ಕೊಂಡು ಬಂದಿರೋ ಕಾಂಟ್ರಾಕ್ಟ್ ಟರ್ಮ್ ಮ್ಯಾರೇಜ್ ಇದು ಅಂತ ಹೇಳಿ ಹೇಗೆ ಎಲ್ರಿಗೂ ಗೊತ್ತಾಗ್ಬಿಟ್ರೆ ತುಂಬಾ ಕಷ್ಟ ಆಗುತ್ತೆ, ಬೇಡಪ್ಪ ಬೇಡ, ಆಗ ಹಾಗಾಗದೇ ಇರೋ ರೀತಿ ನೋಡ್ಕೋ ದೇವರೇ ಅಂತ ಹೇಳಿ ಒಂದು ಕ್ಷಣ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾರೆ ಅಜಿತ್ ಅವರು. ಅಜಿತ್ ಇಂಟೆನ್ಷನ್ ಏನಂತಂದರೆ, ಅವಾಗವಾಗ ಚಿಕ್ಕ ಚಿಕ್ಕದಾದಾಗ ಆದರೂ ಸರಿ ಇವರು ಮನೆಯವ್ರ ಜೊತೆ ಇವಳು ಕಿರಿಕ್ ಮಾಡ್ಕೊಳ್ತಾನೆ ಇರಬೇಕು, ಇವರಿಗೆ ಮನೆಯವರಿಗೂ ಕಿರಿಕ್ ಆಗಲೇಬೇಕು, ಆ ರೀತಿ ನೋಡ್ಕೊಳ್ತಿರೋ ದೇವರೇ ಅಂತ ಹೇಳಿ ದೇವರನ್ನು ಬೇಡ್ಕೊಳ್ತಾನೆ ಇರ್ತಾರೆ. ಮನೆಗೆ ಊಟಕ್ಕೆ ಬರ್ತೀವಿ ಅಂತ ಹೇಳಿ ಹೇಳಿದಂಥ ರಾಣ ಮತ್ತು ಸಾಕ್ಷಿ ಇವ್ರನ್ನು ಈ ಅಶ್ವಿನಿ ಮನೆಗೆ ಕರ್ಕೊಂಡು ಬರ್ತಾಳೆ. ಹಾಗೆ ಕಾರಿಂದ ಕಾರಿಂದ ಕೆಳಗಡೆ ಇಳಿತಾರೆ. ಓ, ಇಷ್ಟು ದೊಡ್ಡ ಮನೆ, ಇಷ್ಟು ದೊಡ್ಡ ಮನೆನಾ, ನಮ್ಮ ಕೈವಶ ಆಗ್ತಾಯಿದೆ ಈ ಮನೆಯೇ, ನಾವು ಇವಾಗ ತಗೋಬೇಕಾಗಿರೋದು ಅಂತ ಹೇಳಿ ರಾಣಾ ಅವರು ತುಂಬಾ ಖುಷಿಯಾಗಿ ಮನೆ ಒಳಗೆ ಬರ್ತಾ ಇರ್ತಾನೆ. ಹಾಗೆ ಇಲ್ಲಿ ಊಟ ಕರೆದವರು ಯಾರೂ ಬರಲ್ಲ, ಬರಲೇ ಇಲ್ವಲ್ಲ ಕರೆಯೋ ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ ಬಾಗಿಲಲ್ಲೇ ನಿಂತ್ಕೊಂಡಿರ್ಬೇಕಾದ್ರೆ ಅಲ್ಲಿಗೆ ರಾಮ್ ಓಡ್ಕೊಂಡು ಬರ್ತಾ ಇರ್ತಾನೆ. ರಾಮ್ ಬಂದ್ಬಿಟ್ಟು ಬನ್ನಿ ಬನ್ನಿ ರಾಮ ರಮಣ್ ಅವರೇ ಬನ್ನಿ ಅಂತ ಹೇಳಿ welcome ಮಾಡ್ಕೊಳ್ತಾನೆ. ನೀವು ಬಂದಿದ್ದು ನನಗೆ ತುಂಬಾ ಖುಷಿ ಆಗ್ತಾಯಿದೆ, ಬನ್ನಿ ಒಳಗಡೆ ಅಂತ ಹೇಳಿ ಇಲ್ಲಿ welcome ಮಾಡಿಕೊಂಡು ಇನ್ನೂ ಒಳಗಡೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಮನೆಯವರು ಎಲ್ಲರೂ ಕೂಡ ಇವರು ಬರ್ತಾ ಇದ್ದಾರೆ ಅಂತ ಹೇಳಿ ಇವರಿಗೋಸ್ಕರ ಕಾ ಕಾದ್ಕೊಂಡು ಕೂತ್ಕೊಂಡಿರ್ತಾರೆ. ಅಶ್ವಿನಿ ಮತ್ತು ಈ ದೇವ್ಯಾನಿ ಮಾಡಿರುವಂಥ ಮಾಸ್ಟರ್ ಪ್ಲ್ಯಾನ್ಗೆ ಈ ಭೂಮಿನ ಬಲಿ ಮಾಡ್ತಾ ಇದ್ದಾರೆ. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿನ ಹೊಡಿಬೇಕು ಅಂತ ಹೇಳಿ ತೀರ್ಮಾನ ಮಾಡಿಕೊಂಡು ಇಷ್ಟೊಂದೆಲ್ಲ ಡ್ರಾಮಾ ಮಾಡ್ತಾ ಇರ್ತಾರೆ ಮಾಡ್ತಾ ಇರ್ತಾರೆ. ಈ ಡ್ರಾಮಾದಲ್ಲಿ ಭೂಮಿ ಮನೆ ಬಿಟ್ಟು ಹೋಗ್ ಹೋಗೋ ಥರ ಆಗುತ್ತಾ ಅನ್ನೋದೇ ಇವಾಗ ಕ್ಯೂರಿಯಾಸಿಟಿಯಾಗಿ ಕಾಡ್ತಾ ಇರುತ್ತೆ ಇದೆ. ಇಲ್ಲಿಗೆ ಎಲ್ಲರೂ ಕೂಡ ಮನೆ ಒಳಗಡೆ ಬಂದ ಬಂದಾದಮೇಲೆ ಎಲ್ಲ ಕೂಡ ಪರಿಚಯ ಮಾಡಿ ಕೊಡ್ತಾ ಇರ್ತಾರೆ. ಇವರು ದೇವ್ಯಾನಿ, ಇವಳು ನನ್ನ ಮಗಳು, ಹಾಗೆ ಅಪೇಕ್ಷಾ ಅಂತ ಹೇಳಿ ಅಂತ ಹೇಳಿಬಿಟ್ಟು ಇಲ್ಲಿ ಇವಳು ನನ್ನ ಹೆಂಡತಿ ಸಂಗೀತ, ಇವಳು ಎಲ್ಲರನ್ನೂ ಕೂಡ ಈ ರೀತಿ ಪರಿಚಯ ಮಾಡಿಕೊಟ್ ಮಾಡಿಕೊಡ್ತಾ ಇರಬೇಕಾದ್ರೆ ಆ ಕೊಟ್ಟಾದಮೇಲೆ ಈ ದೇವ್ಯಾನಿ ಖುಷಿ ಖುಷಿ ಆಯಿತು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಕೂತ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ಅವನಿಗೆ ಒಂದು ಫೋನ್ ಕಾಲ್ ಕೂಡ ಬರುತ್ತೆ. ಒಂದು ನಿಮಿಷ ಹೇಳಿ ಎದ್ದೇ ಅಂತ ಹೇಳಿ ಎದ್ದೇಳ್ತಾನೆ. ಇನ್ನು ಭೂಮಿ ಇಷ್ಟೊತ್ತಾದರೂ ಬಂದು ಬರಲಿಲ್ವಲ್ಲ, ಭೂಮಿ ಭೂಮಿ ಅಂತ ಹೇಳಿ ಸಂಗೀತನೂ ಕೂಡ ಜೋರಾಗಿ ಕರೀತಾ ಇರ್ತಾರೆ. ಹಾಗೆ ಭೂಮಿನೂ ಕೂಡ ಓಡ್ಕೊಂಡು ಬಂದು ಈ ರಾ ರಾಣಂಗೆ ಡಿಕ್ಕಿ ಹೊಡೆದ್ಬಿಡ್ತಾಳೆ. ಡಿಕ್ಕಿ ಹೊಡೆದ ತಕ್ಷಣವೇ ಸಾರಿ ಸಾರಿ ಸರ್ ಅಂತ ಹೇಳಿ ಸಾರಿನ ಕೇಳಿಕೊಂಡು ಹಾಗೆ ಈ ರಾಣನ ನೋಡಿಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ಹಾಗೆ ರಾಣ ಫೋನಲ್ಲಿ ಇರಬೇಕಾದ್ರೆ ಇವಳು ಇವನು ಇವನೇ ಅಲ್ವಾ ಶೂಟ್ ಮಾಡಿದ್ದು ಅವತ್ತು ಪುರುಷೋತ್ತಮ ಅವರನ್ನು ಅಂತ ಹೇಳಿಬಿಟ್ಟು ಥಿಂಕ್ ಮಾಡಿಕೊಂಡು ಹಾಗೆ ಅವಳ ಮನಸ್ಸಲ್ಲೇ ಅನ್ಕೊತಾ ಇರ್ತಾಳೆ. ಹಾಗೆ ಈ ಕಡೆ ಅಷ್ಟಾಗಿ ಅಬ್ಸರ್ವ್ ಮಾಡ್ತಾ ಇರೋದಿಲ್ಲ. ಇನ್ನು ಭೂಮಿ ಮಾತ್ರ ಬಿಡ್ತಾನೆ ಇರೋದಿಲ್ಲ. ಯಾವುದೇ ಕಾರಣ ಯಾವುದೇ ಕಾರಣಕ್ಕೂ ಇವನ್ನ ನಾನು ಬಿಡೋದಿಲ್ಲ ಅಂತ ಹೇಳಿ ಅಂದ್ಕೊಂಡು ಅಂದ್ಕೊಳ್ತಾ ಇರ್ತಾಳೆ. ಹಾಗೆ ಇವ್ ಇವನ್ನ ಎಲ್ಲೋ ನೋಡಿದ್ದೀನಲ್ಲ ಅಂತ ಹೇಳಿ ನೆನ್ಪು ಮಾಡ್ಕೊಳ್ತಾ ಇರ್ತಾಳೆ. ಆಗ ಪುರುಷೋತ್ತಮ್ಗೆ ಶೂಟ್ ಮಾಡಿದ್ದು ನೀವೇ ಅಲ್ವಾ, ಇವನೇ ಅನ್ನೋ ಸತ್ಯ ಕ್ಲಿಯರ್ ಆಗಿ ಕ್ಲಿಯರ್ ಕಟ್ಟಾಗಿ ಭೂಮಿಗೆ ಗೊತ್ತಾಗ್ತಾ ಇರುತ್ತೆ. ಈ ಕೈಯಲ್ಲಿ ಇದ್ದಂತಹ ಬಳೆಯನ್ನು ಭೂಮಿ ನೋಡಿರ್ತಾಳೆ. ರಿಪೀಟ್ ರಿಪೀಟಾಗಿ ಭೂಮಿ ನೋಡ್ತಾ ಇರ್ತಾಳೆ. ಹಾಗೆ ಮುಖ ಸಡನ್ನಾಗಿ ನನಗೆ ಆಗ ನೆನಪಾಗಿರಲಿಲ್ಲ, ಪಕ್ಕ ಇವನೇ ಇವನೇ ಅಂತ ಹೇಳಿ ಅದು ಅಂದ್ಕೊಳ್ತಾ ಇರ್ತಾಳೆ. ಇನ್ನು ಫೋನ್ನ ಕಟ್ ಮಾಡಿದ ತಕ್ಷಣವೇ ಕಟ್ ಮಾಡಿದಾದಮೇಲೆ ನೋಡಿ ಇವಳು ನನ್ನ ಸೊಸೆ ಭೂಮಿ ಅಂತ ಹೇಳಿ ಅಂತ ಹೇಳಿಬಿಟ್ಟು ಸಂಗೀತನೂ ಕೂಡ ಪರಿಚಯ ಮಾಡ್ ಮಾಡಿಕೊಡ್ತಾ ಇರ್ತಾಳೆ. ಅಷ್ಟರಲ್ಲೇ ಭೂಮಿ ಇದ್ದವಳು, ಏ ನೀನೇ ನೀನಲ್ವೇನೋ ನೀನೇ ಅಲ್ವಾ ಪುರುಷೋತ್ತಮನ ಕೊಲೆ ಮಾಡೋದಕ್ಕೆ ಮಾಡಿದ್ದು, ನಿಂತ್ಕೊಳ್ಳೋ ಇಲ್ಲಿ ಅಂತ ಹೇಳಿ ಜೋರಾಗಿ ಕಿರಿಚ್ತಾ ಇರ್ತಾಳೆ. ಈ ಮಾತಿಂದ ಮನೆಯಲ್ಲಿ ಇದ್ದಂತಹ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗ್ತಾ ಇರುತ್ತೆ, ಶಾಕ್ ಅಂತ ಅನ್ನಿಸ್ತಾ ಇರುತ್ತೆ. ಅದರಲ್ಲೂ ಈ ದೇವ್ಯಾನಿಗೆ ದೇವ್ಯಾನಿಗೆ ತುಂಬಾ ಶಾಕ್ ಆಗುತ್ತೆ. ಆಗ ಈ ದೇವ್ಯಾನಿ ಅಶ್ವಿನಿ ಇಬ್ಬರು ಕೂಡ ಏನೋ ಪ್ಲಾನ್ ಮಾಡಿಕೊಂಡು ಈ ರೀತಿ ಒಂದು ಕೆಲಸನ ಮಾಡ್ತಾ ಮಾಡ್ತಾಯಿದ್ರು. ರಾಣನ ಇವತ್ತು ನೆಲಕ್ಕೆ ಕುಸಿಯೋ ಥರ ಕುಸಿಯೋ ಹಾಗೆ ಮಾಡಬೇಕು, ಅವನ ಬಿಸ್ನೆಸ್ಸಲ್ಲಿ ಅವನು ಮುಳುಗಿ ಹೋಗಬೇಕು ಅನ್ನೋ ರೀತಿ ಪ್ಲಾನ್ ಮಾಡಿ ಮಾಡಿಕೊಂಡಿದ್ರು. ಆದರೆ ರಮಣ್ ಆ ಥರ ಮುಳುಗೋಗ್ಬೇಕು ಅಂತ ಪ್ಲಾನ್ ಮಾಡಿದರು. ಆದರೆ ಈ ಭೂಮಿ ಬಂದುಬಿಟ್ಟು ಇಲ್ಲಿ ಏನು ಎಡವಟ್ಟು ಮಾಡಿಬಿಟ್ಲಲ್ಲ ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾರೆ. ಇನ್ನು ಮನೆಯವರೆಲ್ರಿಗೂ ಕೂಡ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಬಾಯಿ ಮೇಲೆ ಕೈ ಹಿಡ್ಕೊತ ನೋಡ್ತಾ ಇರ್ತಾರೆ. ಅಜ್ಜಿಗಂತೂ ಡಬಲ್ ಶಾಕ್ ಆಗಿರುತ್ತೆ. ಇನ್ನು ರಮಣ್ ಇದ್ದವನು, ಏನು ಏನು ಹೇಳ್ತಾ ಇದ್ದೀಯ ನೀನು, ಇವರು ಯಾರು ಅಂತ ಗೊತ್ತಾ ನಿನಗೆ, ಶೂಟ್ ಮಾಡ್ತಾರೆ, ಇವರು ತುಂಬಾ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಬಿಸ್ನೆಸ್ ಮ್ಯಾನ್ ಅಂತೆ ಬಿಸ್ನೆಸ್ ಮ್ಯಾನ್, ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ ಮಾವ, ಇವರೇ ಇವರೇ ಪುರು ಇವರೇ ಪುರುಷೋತ್ತಮನ ಕೊಲೆ ಮಾಡಿದ್ದು, ಶೂಟ್ ಮಾಡಿದ್ದು, ನನ್ನ ಕಣ್ಣು ನನಗೆ ಮೋಸ ಮಾಡೋದಿಲ್ಲ ನಮ್ಮವ್ವ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಈ ಸಾಕ್ಷಿನೂ ಕೂಡ ನನಗೆ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾಳೆ. ಹಾಗೆ ಏನು ಏನು ಎಲ್ಲರೂ ನಮ್ಮನ್ನು ಮನೆ ಮನೆ ಕರೆಸಿ ನಮಗೆ ಅವಮಾನ ಮಾಡಬೇಕು ಅಂತ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀರಾ ಅನ್ನೋ ಒಂದು ರೀತಿ ಇವಳು ಕೂಗಾಡೋದಕ್ಕೆ ಶುರು ಮಾಡಿಬಿಡ್ತಾಳೆ. ಆಗ ಈ ನಾನೇ ನನ್ನ ಕಣ್ಣಾರೆ ನೋಡಿ ನೋಡಿದ್ದೀನಿ, ಆಗ ನನಗೆ ಸ್ಪಷ್ಟವಾಗಿ ಇವನ್ನ ಗುರುತಿಸೋದಕ್ಕೆ ಆಗಿರಲಿಲ್ಲ. ಆದರೆ ಈಗ ನನ್ನ ಕ ಕಣ್ಮುಂದೆ ಬಂದು ನಿಂತ್ಕೊಂಡು ನಿಂತ್ಕೊಂಡಾಗ ಇವನೇ ಅಂತ ಹೇಳಿ ನನಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತಾ ಇದೆ, ಇವನೇ ಪುರುಷೋತ್ತಮನ ಕೊಲೆ ಮಾಡಿದ್ದು ಅಂತ ಹೇಳಿ ಈ ಕಡೆ ಭೂಮಿ ಜೋರಾಗಿ ಕೂಗ್ತಾ ಇರ್ತಾಳೆ, ಕೂಗಿ ಹೇಳ್ತಾ ಇರ್ತಾಳೆ. ಆದರೆ ಈ ಕಡೆ ಶ್ರವಣ್ ಮತ್ತು ಅಜ್ಜಿ ಎಲ್ಲರೂ ಕೂಡ ಶಾ ಶಾಕಲ್ಲಿ ನಿಂತ್ಕೊಂಡಿರ್ತಾರೆ. ಈ ಶ್ರವಣ್ ಏನನ್ನ ಏನನ್ನು ಕೂಡ ಮಾತಾಡ್ತಾ ಇರೋದಿಲ್ಲ. ಹೇಳು, ನೀನೇ ತಾನೇ ನೀನೇ ತಾನೇ ಕೊಲೆ ಮಾಡೋಕ್ಕೆ ನೋಡಿದ್ದು, ಕೊಲೆಗಡ್ಕ ಕಣೋ ನೀನು ಅಂತ ಹೇಳಿಬಿಟ್ಟು ಬಿಸ್ನೆಸ್ ಹಾಳಾಗಬೇಕು ಅನ್ನೋ ರೀತಿ ಮಾಡ್ತಾ ಇರ್ತಾರೆ ಅಂತ ಹೇಳಿ ಪ್ಲ್ಯಾನ್ ಮಾಡಿದಂಥ ದೇವ್ಯಾನಿ ಇದೆಲ್ಲ ಬೇಕು ಅಂತಲೇ ಮಾಡಿಬಿಟ್ಟು ಮಾಡಿಬಿಟ್ಲು ಅನ್ನೋದನ್ನು ಕೂಡ ನಾವುಗಳು ಗಮನಿಸಬೇಕಾಗತ್ತೆ. ಭೂಮಿಗೆ ಅನ್ಯಾಯ ಆಗ್ತಾಯಿದೆ ಅಂತಂದರೂ ಅದನ್ನು ಯಾವುದೇ ಕಾರಣಕ್ಕೂ ಮನಸ್ಸಲ್ಲಿ ಇಟ್ಕೊಂಡು ಸುಮ್ಮನೆ ಇರೋದಿಲ್ಲ. ಎಲ್ಲರ ಮುಂದೆನೂ ಸಿಡಿದು ಹೇಳ್ತಾ ಇರ್ತಾಳೆ. ಭೂಮಿ ಅನ್ನೋ ಭೂಮಿ ಅನ್ನೋ ಸತ್ಯ ನನಗೆ ಗೊತ್ತಾಗಿದೆ, ಈ ದೇವ್ಯಾನಿ ಯಾವ ರೀತಿ ಪ್ಲ್ಯಾನ್ ಮಾಡಿದ್ದಾಳೆ ಅಂತ ಹೇಳಿ ಎಲ್ಲರೂ ಕೂಡ ಯೋಚನೆ ಮಾಡೋ ರೀತಿ ಆಗಿದೆ. ಈಗ ರಮಣ್ ಕೂಡ ಬಂದು ಏನೋ ಮಾ ಏನೇ ಮಾ ಏನೇ ಮಾತಾಡ್ತಾ ಇದೀಯ ನೀನು, ಇವರು ನನಗೆ ಸಹಾಯ ಮಾಡಿರೋದು ಮಾಡಿರೋರು ನನ್ನ ಬಿಸ್ನೆಸ್ಗೆ ಕೈ ಜೋಡಿಸಿರೋರು, ಇವರ ಮೇಲೆ ಹಿಂದೆ ಕೆಟ್ಟ ಆಪಾದನೆನ ಹೊರಿಸ್ತಾ ಇದ್ದೀಯಾ ನೀನು ಅಂತ ಹೇಳಿ ರಮಣ್ ಕೂಡ ಒಬ್ಬ ರಮಣ್ ಕೂಡ ಬೈತಾ ಇರ್ತಾರೆ. ಆಗ ರಮಣ್ ಬಂದಾಗ ರೀ ಏನು ಮಾಡ್ತಾ ಇದ್ದೀರಾ, ಇವಳು ನನ್ನ ಮನೆ ಸೊಸೆ ರೀ ಅಂತ ಹೇಳಿ ಸಂಗೀತ ಅವರು ತಡೀತಾರೆ. ಆದರೂ ಕೂಡ ಭೂಮಿ ಮಾತ್ರ ಇವನ್ನ ಒಪ್ಕೊಳ್ಳೋದಕ್ಕೆ ಸಹ ರೆಡಿನೇ ಇರೋದಿಲ್ಲ. ಇವಳು ಇವನು ಕೊಲೆಗಡ್ಕ ಮಾವ, ನನ್ನ ಮಾತನ್ನು ಕೇಳಿ ಇವನಿಂದ ನಾವು ದೂರ ಇರೋದೇ ಒಳ್ಳೆಯದು, ಇವನೇ ಪುರುಷೋತ್ತಮ್ಗೆ ಶೂಟ್ ಮಾಡಿ ಮಾಡೋದಕ್ಕೆ ಬಂದಿದ್ದು ಮಾವ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಭೂಮಿ ಭೂಮಿ ಅಂತ ಹೇಳಿ ಒಂದೇ ಒಂದೇ ಆಗಿದ್ದರೆ ನೋಡಿ, ನಾವೇನು ಇಲ್ಲಿ ಊಟಕ್ಕೆ ಗತಿ ಗತಿ ಇಲ್ಲದೇ ಊಟಕ್ಕೆ ಬಂದಿದ್ದೀವಿ ಅಂತ ಅಂದ್ಕೊಂಡಿದ್ದೀರಾ. ನಾನು ಫಸ್ಟ್ ಟೈಮ್ ಮಂಡ್ಯಕ್ಕೆ ಬರ್ತಾ ಇರೋದು, ನಾನು ಫಸ್ಟ್ ಟೈಮ್ ನಾನು ಮಂಡ್ಯದಲ್ಲಿ ಬರ್ತಾ ಇದ್ದೀನಿ ಅಂತ ಅಂದಮೇಲೆ ನೀವು ನನಗೆ ನನಗೆ ಇಂಥ ಒಂದು ಅನು ಅವಮಾನ ಮಾಡ್ತೀರಾ, ನಾನು ಅಂದ್ಕೊಂಡಿರೋ ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ರಮಣ್ ಕೂಡ ರಾಣಾ ಕೂಡ ಹೇಳ್ತಾ ಇರ್ತಾರೆ. ಅಲ್ಲಿಗೆ ಈ ಭೂಮಿ ಏನಾಗಿದೆ ನಿನಗೆ, ಯಾಕೆ ಈ ಥರ ಮಾತಾಡ್ತಿದ್ಯಾ, ಇಷ್ಟೊಂದು ಕೂಗಾಡ್ತಾ ಇದೆಯಾ, ಇವರು ಹೇಗೆ ಶೂಟ್ ಮಾಡೋದಕ್ಕೆ ಸಾಧ್ಯ ನೋಡು, ಇವರಂಥ ಕೆಲಸನ ಮಾಡಿಲ್ಲ ಭೂಮಿ, ನಾನು ಕರ್ಕೊಂಡು ಬಂದಿರೋದು ಅವರು ಅನ್ನೋದಕ್ಕೆ ಅನ್ನೋದು ನಿನಗೆ ಏನಾದರೂ ಕೋಪ ಬಂದರೆ, ಕೋಪ ಇದ್ದರೆ ಅದನ್ನು ನನ್ನ ಮೇಲೆ ತೀರಿಸ್ಕೊ, ಈ ರೀತಿ ಮಾತಾಡಬೇಡ ಭೂಮಿ ಅಂತ ಹೇಳಿ ಸಂಗೀತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಈ ಇವಳನ್ನು ಕರ್ಕೊಂಡು ಬಂದಿರೋದು ನೀನೇ ಅಲ್ವಾ ಅಶ್ವಿನಿ, ನಿನ್ನ ನೀನು ಕೂಡ ಇವಳ ಜೊತೆ ಕೈ ಜೋಡಿಸಿದ್ಯಾ ಅಂತ ಹೇಳಿಬಿಟ್ಟು ಭೂಮಿ ಕೂಗಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಶ್ರವಣ್ ಇದ್ದವನು, ಏ ನನ್ನ ಮಗಳು ಮಗಳ ತಂಟೆಗೆ ಬಂದರೆ ನಾನು ನಿನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಭೂಮಿನ ಭೂಮಿ ಮೇಲೆ ಕೂಗಾಡೋದಕ್ಕೆ ಶುರು ಮಾಡ್ತಾರೆ. ಆಗ ಶರಣ್ ಸುಮ್ಮನೆ ಶರ ಶ್ರವಣ್ ಅವರು ಸುಮ್ಮನೆ ಇರು ಅಂತ ಹೇಳಿಬಿಟ್ಟು ಸುಮ್ಮನೆ ಮಾಡ್ತಾ ಇರ್ತಾರೆ. ಹಾಗೆ ಭೂಮಿ ನಿನ್ನ ರೂಮ್ಗೆ ಅಂತ ಹೋಗು ಅಂತ ಹೇಳಿ ಹೇಳ್ತಾ ಇರ್ತಾರೆ. ರೂಮ್ಗೆ ಕರ್ಕೊಂಡು ಹೋಗ್ತಾರೆ. ನೋಡಿ, ನಿಮ್ಮ ವ್ಯವಹಾರನೇ ನನಗೆ ಬೇಡ, ನಾನು ಕೊಟ್ಟಿರೋ ಅಮೌಂಟನ್ನ ನೀವು ನನಗೆ ರಿಟರ್ನ್ ಕೊಟ್ಬಿಡಿ, ನಿಮ್ಮ ಜೊತೆ ನಾನು ನನಗೆ ಯಾವ ವ್ಯವಹಾರನೂ ಬೇಡ ಅಂತ ಹೇಳಿಬಿಟ್ಟು ಅಲ್ಲಿಂದ ರಾಣಾ ಅವರು ಹೊರಟೋಗ್ತಾರೆ. ಹಾಗೆ ಅವ್ರು ಆ ರೀತಿ ಹೇಳಿ ಹೊರಟೋದ್ಮೇಲೆ ಈ ಕಡೆ ರಮಣ್ ಅವ್ರಿಗಂತೂ ಶಾಕ್ ಆದಂಗಾಗಿ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಥರ ಆಗಿರುತ್ತೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.